ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕಿನ ನರೇಗಾ ಕಾರ್ಮಿಕರಿಗೆ ಕೂಲಿ ಕೆಲಸ ಕೊಡದೇ ಇರುವ ಕುರಿತು ಕರ್ನಾಟಕ ರೈತ ಕಾರ್ಮಿಕ ಹಾಗೂ ಮಹಿಳಾ ಸಂಘ kalburgi ಘಟಕದ ವತಿಯಿಂದ ಜಿಲ್ಲಾ ಪಂಚಾಯಿತಿ ಮುಂದೆ ಪ್ರತಿಭಟನೆ ಮಾಡಲಾಯಿತು.
ನಾವು ಹೋಗಿ ಕೆಲಸ ಕೇಳಿದ್ರು ಜಲ್ದಿ ಕೆಲಸ ಕೊಡಲ್ರಿ. ಕೊಟ್ರೆ ಅದು ಏನು ಮಾಡ್ತಾರೆ, ಅಲ್ಲಿ ಪಂಚಾಯತಿ ಬಲ್ಲಿ ಸಮೀಪ ಇದ್ದಲ್ಲಿ ಕೊಡ್ತಾರೆ ರೀ. ನಮ್ಮ ಊರಾಗ ಕೆಲಸ ಕೊಡಂದ್ರೆ ಕೊಡಲ್ಲಾಗ್ಯಾರ. ನಮ್ಮ ಊರಾಗ ವರ್ಕ್ ಇರ್ತದೆ ರೀ, ಇದ್ರೂ ಅಪ್ರೂವಲ್ ಮಾಡಿ ಕೊಡಲ್ಲಾಗ್ಯಾರ ಅವ್ರು. ಅದ್ರ ಸಂಬಂಧ ನಾವೆಲ್ಲ PDOಗೆ ಭೀ ಹೇಳೀವ್ರಿ, ಇಲ್ಲಿ ಭೀ ಬಂದು ಅರ್ಜಿ ಕೊಟ್ಟು ಹೋಗ್ಯಾರಿ, ಇನ್ನೂ ಯಾರು ಸ್ಪಂದನೆ ಮಾಡಲ್ಲಾಗ್ಯಾರ. ಒಂದು ವಾರದ ಪೇಮೆಂಟ್ ಇನ್ನೂ ನಿಂದ್ರಿಸಿ ಮುಂದಿನ ವಾರದ ಹಾಕ್ಯಾರಿ, ಹಿಂದಿನ ವಾರದ ಇನ್ನೂ ಪೇಮೆಂಟ್ ಹಾಕಲ್ಲಾಗ್ಯಾರ. ಆ ಕೂಲಿ ಮೊದಲು ಮಾಡಿ ಇವ್ರು ಸರ್ ಎಲ್ಲ DS sir ಅವ್ರು ಬಂದು ವಿಸಿಟ್ ಮಾಡಿ ಹೋಗ್ಯಾರಿ. ವಿಸಿಟ್ ಮಾಡಿದ್ರೂ 150 ರೂಪಾಯಿ ಕೂಲಿ ಹಾಕ್ಯಾರಿ. ನಮ್ಮ ಊರು ನಿಂತ್ರಿ 60 ಜನ ಹೋಗಿರಿ ಮಹಿಳೆಯರು ಗಂಡಸರು ಕಲ್.
ಹೌದು.
ರೈತ ಕಾರ್ಮಿಕ ಹಾಗೂ ಮಹಿಳಾ ಸಂಘಟನೆ ವತಿಯಿಂದ ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕಿನ ಗವಾರ್, ಹಾಂದಲ, ಬಿರಾಳ್, ಹರ್ನೂರ್, ಹಿಪ್ಪರಗ, ಎಸ್ಎನ್, ಕೂಡಿ, ನೆಲ್ಲೋಗಿ, ನೇದಲಗಿ, ರಂಜಣಗಿ, ಕರ್ಕಿಹಳ್ಳಿ, ಆಲೂರ್, ಯಲಗೋಡ್, ಕುಕನೂರ್, ಬಸಪಟ್ಟಣ ಗ್ರಾಮ ಪಂಚಾಯತಿ ಈ ಎಲ್ಲ ಗ್ರಾಮ ಪಂಚಾಯತ್ಗಳು ನರೇಗಾ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡದೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ AD ಅವರ ಗಮನಕ್ಕೆ ತಂದರೆ ಇಲ್ಲಿವರೆಗೆ ಸತಾಯಿಸ್ತಿದ್ದಾರೆ. ಯಾಕಪ್ಪ ಅಂತಂದರೆ ನರೇಗಾ ಕಾರ್ಮಿಕರಿಗೆ ಫಾರಂ ನಂಬರ್ 6 ಕೊಡ್ಲಕ್ಕೆ ಹೋದರೆ ಒಂದು ರಿಸೀಟ್ ಕೊಡ್ತಾ ಇಲ್ಲ. ನರೇಗಾ ಕೂಲಿ ಕಾರ್ಮಿಕರು ಕೆಲಸ ಕೇಳೋಕ್ಕೋದ್ರೆ ನಮ್ಮಲ್ಲಿ ಬಜೆಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗೆ ಕೆಲಸ ಕೊಟ್ಟರು ಉದ್ದೇಶಪೂರ್ವಕವಾಗಿ ಜೀರೋ ಮಾಡಿರ್ತಾರೆ. ಈ ಎಲ್ಲ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೂಡಲೇ ಬರಬೇಕು. ಹಾಗೆ CO ಅವರಿಗೆ ಮನವಿಯನ್ನು ಮಾಡಿರುತ್ತೇವೆ. ಮೊದಲು ಇದಕ್ಕಾಗಿ 30ನೇ ತಾರೀಕೆಂದು ಈ ಎಲ್ಲ ಗ್ರಾಮ ಪಂಚಾಯತ್ ಕರೆಸಿ ನಮಗೆ ಸ್ಪಂದನೆ ಮಾಡ್ತೀವಿ ಅಂತ ಇಲ್ಲಿವರೆಗೂ ಯಾವುದೇ ರೀತಿ ಸ್ಪಂದನೆ ಇಲ್ಲ. ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ. ಈ ಎಲ್ಲ ಕಾರ್ಮಿಕರಿಗೆ ಕೆಲಸ ಕೊಡಬೇಕು, ಜೀರೋ ಆಗಿರ್ತಕ್ಕಂಥ ಪೇಮೆಂಟನ್ನು ಕೂಡಲೇ ಭರಣ ಮಾಡಿ ಕೊಡ್ಬೇಕಂತ ಹೇಳಿ CO ಅವರಿಗೆ ಗಮನಕ್ಕೆ ತಂದರೆ 25/3/2025ರಂದು ಒಂದು ನೋಟಿಸ್ ಕೊಟ್ಟಿರ್ತೇವೆ, ಒಂದು ಮನವಿ ಕೊಟ್ಟಿರ್ತೀವಿ ಸರ್. ಕೆಲಸ ಕೊಡ್ತೀವಿ ಅಂತ ಹೇಳಿರ್ತಾರೆ. ಯಡ್ರಾಮಿ ತಾಲೂಕು, ಜೇವರ್ಗಿ ತಾಲೂಕು EO ಅವರಿಗೆ ಮನವಿ ಮಾಡಿರ್ತಾರೆ. ಬಟ್ EO Yadrami taluk ಹಾಗೂ ಜೇವರ್ಗಿ ತಾಲೂಕಿದು EO ಅವರು ಯಾವುದೇ ರೀತಿ PDO ಅವರಿಗೆ ಸ್ಪಂದನೆ ಮಾಡ್ತಿಲ್ಲ ಸರ್. ಭ್ರಷ್ಟಾಚಾರ ಅವರೇ ಮಾಡ್ಕೊಂತು ಹೇಳ್ತಿದ್ದಾರೆ ಸರ್. ನರೇಗಾ ಕೂಲಿ ಕಾರ್ಮಿಕರಿಗೆ ನಿಮ್ಮ ಎದುರು ಕೆಲಸ ಕೊಡಿ ಅಂತ ಹೇಳ್ತಾರೆ. ಹಿಂದ್ಗಡೆ ಕೆಲಸಕ್ಕೆ ಬರದೇ ಇರೋರ ಮ್ಯಾಗೆ ಪೇಮೆಂಟ್ ಹಾಕಿ ಲಂಚವನ್ನು ತಿಂತ ಇರ್ತ ಅಧಿಕಾರಿಗಳು ಆಗಿದ್ದಾರೆ ಸರ್. ಲಂಚ ಯಾವ ಥರ ಅಂತ ಮನೆಗೆ ಇರೋರ ಕೆಲಸಕ್ಕೆ ಬರದೇ ಇರೋರ ಮ್ಯಾಗೆ MMS app ಮಾಡಿ ಪೇಮೆಂಟನ್ನು ಸಂದಾಯ ಮಾಡಿರ್ತಾರೆ ಸರ್.
ಅಚ್ಚಾ.
ಕೆಲಸಕ್ಕೆ ಹೋಗಿರ್ತೀವಿ ಸರ್. ಕೆಲಸಕ್ಕೆ ಹೋದ್ರೂ ಮೆಜರ್ಮೆಂಟ್ ನೋಡೋದೇನೆ ನಮ್ಗೆ ಪೇಮೆಂಟ್ 100, 150 ಸರ್ ಹಾಕ್ತಾರೆ ಈ ಥರ ಸರ್. ಈ ಎಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ DO ಅವರು ಬಂದು ಈ ಅದಕ್ಕೆಲ್ಲ ಆಗಿರ್ತಕ್ಕಂಥ ಸರ್ಕಾರ ಇದು ನಷ್ಟ ಏನಾಗಿದೆ ಸರ್ ಭರಣ ಮಾಡ್ಬೇಕು ಸರ್.